ಕೊಳ್ಳೇಗಾಲ, ಚಾಮರಾಜನಗರ, ಮೈಸೂರು ಭಾಗದ ಜನರಿಗೆ ದಾಸನೂರು ಹುಚ್ಚಪ್ಪ ಅಂದರೆ ಮಕ್ಕಳ ರೋಗವನ್ನು ಗುಣ ಮಾಡುವಂತಹ ದೈವಿ ಪುರುಷ. ನೀವು ನಂಬಿಕೆ ಅಂತಾದರೂ ತಿಳ್ಕೊಳ್ಳಿ, ಮೂಢನಂಬಿಕೆ ಅಂತಾದರೂ ತಿಳ್ಕೊಳ್ಳಿ, ಆದರೆ ಇದು ಸತ್ಯ. ಈ ಜಾಗಕ್ಕೆ ಮಕ್ಕಳಿಗೆ ಆಗುವಂತಹ ಹಲವು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಮಕ್ಕಳೇನಾದರೂ ವಾಂತಿ, ಭೇದಿ, ಜ್ವರ ಅಂತೇನಾದರೂ ಇದ್ದರೆ, ಆಸ್ಪತ್ರೆಯಲ್ಲಿ ಗುಣ ಆಗ್ತಾ ಇಲ್ಲ ಅಂತಂದರೆ ಈ ಜಾಗಕ್ಕೆ ಹೋದರೆ ಸಾಕು, ಗುಣ ಆಗ್ಬಿಡುತ್ತೆ. ಚಿಕ್ಕ ಮಕ್ಕಳಿಗೆ ಅನೇಕ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ವಾಂತಿ, ಭೇದಿ, ಜ್ವರ, ಹೀಗೆ ಬೆದರಿದಾಗ ಬರುವಂತಹ ಹಲವು ಸಮಸ್ಯೆಗಳು, ದೃಷ್ಟಿ, ಈ ಎಲ್ಲದಕ್ಕೂ ಪರಿಹಾರ ದಾಸನೂರು ಹುಚ್ಚಪ್ಪ. ಸಾವಿರಾರು ಜನ ಈ ಜಾಗಕ್ಕೆ ಬರ್ತಾರೆ. ದೊಡ್ಡ ದೊಡ್ಡ ಅಧಿಕಾರಿಗಳೇ ಈ ಜಾಗಕ್ಕೆ ಬರ್ತಾರೆ. ತಾಯಿತವನ್ನ ಕಟ್ಸ್ಕೊಂತಾರೆ. ಅಂದ್ರೆ ಈ ಜಾಗದಲ್ಲಿ ತಾಲಿ ಅಂತ ಕರೀತಾರೆ, ಅದನ್ನ ಕಟ್ಸ್ಕೊಂತಾರೆ. ಹಾಗೂ ಇಲ್ಲಿ ಸಿಗುವಂತಹ ಕತ್ತೆ ಹಾಲನ್ನ ಕುಡಿತಾರೆ. ಮತ್ತೆ ಯಾರಿಗಾದ್ರೂ ತುಂಬಾ ಸಮಸ್ಯೆ ಇದ್ರೆ ಒಂದು ಬೇರನ್ನ ಕೂಡ ಕೊಡ್ತಾರೆ. ಇದರಿಂದ ಅವರ ಸಮಸ್ಯೆಗಳು ದೂರ ಆಗುತ್ತೆ. ನಾನು ತಾಲಿ ಕಟ್ಟಿಸಿದ ನಂತರ ನನ್ನ ಮಗಳಿಗೆ ಕತ್ತೆ ಹಾಲನ್ನು ಕುಡಿಸಲು ಕರೆದುಕೊಂಡು ಹೋದೆ. ಇದರಿಂದ ಮಗುವಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕೆ.
ಏನು ವಿಶೇಷ ಕತ್ತೆ ಹಾಲದು?
ಅದು ಮಕ್ಕಳಿಗೆ ವಾಂತಿ, ಬೇದಿ, ಕೆಮ್ಮು ಮತ್ತು ಕಫ ಕಟ್ಟಿರ್ತದಲ್ಲ, ಅದಕ್ಕೆಲ್ಲ ಒಳ್ಳೆಯದಾಗ್ತದೆ.
ಹಾಂ ಹಾಂ ಹಾಂ, ಆಂಟಿಬಯೋಟಿಕ್.
ಆಂಟಿಬಯೋಟಿಕ್. ಆಮೇಲೆ.
ಹಲೋ, ಹಾಂ ಹಾಂ ಹಾಂ. ಏ
ನನ್ನ ಮಗಳು ಕತ್ತೆ ಹಾಲನ್ನು ಕುಡಿಯದೆ ಸ್ವಲ್ಪ ಹೊರಗೆ ಚೆಲ್ಬಿಟ್ಲು. ಆದರೆ ಇವರು ವ್ಯಾಪಾರದ ದೃಷ್ಟಿಕೋನ ಇಟ್ಕೊಳ್ಳದೆ ಮಗುವಿಗೆ ಮತ್ತೆ ಕತ್ತೆ ಹಾಲನ್ನು ಕರೆದುಕೊಂಡು ಬಂದು ಮತ್ತೊಂದು ಸಲ ಕುಡಿಸಿದ್ರು. ಆ್ಯಂಡ್ ಈ ವಿಚಾರ ನನಗೆ ತುಂಬಾ ಖುಷಿ ಕೊಡ್ತು.
ನೋಡಿ ಎಷ್ಟು ಹಠ ಮಾಡ್ತಾಳೆ.
ಹಾಂ, ಕುಡ್ಕೋಬೇಕು ಅಗರ್ಸಿ.
ಈ ಜಾಗದಲ್ಲಿ ಒಂದು ಒಳ್ಳೆ ಕತ್ತೆ ಹಾಲಿಗೆ 50 ರೂಪಾಯಿಗಳನ್ನು ತೆಗೆದುಕೊತಾರೆ. ನೀವು ಮನೆಗೆ ಕೂಡ ತೆಗೆದುಕೊಂಡು ಹೋಗಿ ಮಗುವಿಗೆ ಕುಡಿಸ್ಬೋದು.
ಹೊಸ ಹಾಕ್ತೀನಿ.
ಹಾಂ,
ಹ್ಞೂ, ಹಂಗೆ ಹಂಗೆ. ಹ್ಞೂ, ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ.
ಸ್ವಲ್ಪ ಸ್ವಲ್ಪ.
ಹಾಂ.
ಹಾಂ, ಹೋಯ್ತು, ಎಲ್ಲ ಹೋಗ್ಬಿಡ್ತು ಇವಾಗ, ಎಲ್ಲ ಹೋಗ್ಬಿಡ್ತು.
ಏನೇ ತೊಂದರೆ ಹಾಸ್ಪಿಟ್ಲಿಂದ ತಗೊಂಬರ್ತಾರೆ ಇಲ್ಲಿಗೆ. ಅದಕ್ಕೆ ಕತ್ತೆ ಹಾಲು ಅಂತದೆ, ಅಂದರೆ ಊರ್ಜಿರ್ಗಿ, ಕತ್ತೆನೇ ಊರ್ಜಿರ್ಗಿ ಅನ್ನೋದು. ಆ ಊರ್ಜಿರ್ಗಿ ಹಾಲು ಅದಕ್ಕೆ ಕುಡಿಸ್ತಾರೆ ಮಕ್ಕಳಿಗೆ ಭಾಳ ಒಳ್ಳೇದು. ಇಲ್ಲಿ ಯಂತ್ರ ಹಾಕ್ಬಿಡೋದು ಕುಡಿಸಿದ್ರೆ ಕ್ಲೋಸ್. ಅದು ಎಂಥ 20,000 50,000 ಖರ್ಚು ಮಾಡಿದ್ರೆ ಮಗಳು ಹುಷಾರಾಗುತ್ತೆ. ಎಷ್ಟೊತ್ತಿನ ರಾತ್ರಿಯೆಲ್ಲ ಬರ್ತಾರೆ ಇಲ್ಲಿಗೆ, ಟೈಮಿಂಗ್ ಇಲ್ಲ. ಎಲ್ಲ ಯಾವ ಕಡೆಯಿಂದೆಲ್ಲ ಬಂದುಬಿಡ್ತಾರೆ, ಹುಷಾರು ತಪ್ಪಿಟ್ಟು ಎತ್ಕೊಂಡ್ಬಿಡ್ತಾರೆ ಇಲ್ಲಿಗೆ. ಆಗ ಎದ್ದು ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಅವ್ರು ಸಾಕ್ತೀವಿ.
ಕೊಳ್ಳೇಗಾಲ ಅಂದರೆ ಸಾಧು ಸಂತರ, ಸಿದ್ಧಿ ಪುರುಷರ ತಪೋಭೂಮಿ. ಹಾಗಾಗಿನೇ ಏನೋ ದಾಸನೂರು ಹುಚ್ಚಪ್ಪನವರಿಗೆ ಈ ಒಂದು ಶಕ್ತಿ ದೊರೆತು ಮಕ್ಕಳು ಹಾಗೂ ಜನರ ಸೇವೆಗೆ ಮುಂದಾಗ್ತಾರೆ. ಇಂದಿಗೂ ಸಹ ಅವರ ವಂಶಸ್ಥರೇ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ದಾಸನೂರು ಹುಚ್ಚಪ್ಪನ ಹೆಸರನ್ನು ಹೇಳಿ ತಾಲಿಯನ್ನು ಕಟ್ಟಿದ್ರೆ ಮಕ್ಕಳಿಗೆ ಆಗುವಂತಹ ಆರೋಗ್ಯ ಸಮಸ್ಯೆಗಳು ಗುಣ ಆಗುತ್ತಂತೆ.
ಸರ್ ನಮಸ್ತೆ.
ನಮಸ್ತೆ.
ಸರ್, ಏನು ದಾಸನೂರು ಹುಚ್ಚಪ್ಪನ ವಿಶೇಷ?
ಬಂಗಾರಗಿರಿವಾಸ ದೇವಸ್ಥಾನ ಇದು. ಸುಮ್ಮನೆ ನಾಮಾಂಕಿತವಾಗಿ ದಾಸನ Hucchappa Hucchappa ಅಂತ ಹೇಳ್ತಾರೆ. ಇದು ಒಂದು 60-70 ವರ್ಷಗಳಿಂದ 75 ವರ್ಷದ ಮೇಲಾಗಿದೆ. ಹೆಚ್ಚು ಕಡಿಮೆ 100 ಇದು ನಿಯರು. ಅಲ್ಲಿ ತಂದ ಇಲ್ಲಿವರೆಗೂ ನಮ್ಮ 4ನೇ 5ನೇ ತಲೆ ನಮ್ಮದು.
ನಾವು ಇದನ್ನು ಮಕ್ಕಳಿಗೆ ಬಾಲಗ್ರಹ ಚಿಕಿತ್ಸೆ ಅಂತ ಒಂದು ಏನೋ ನಮ್ಮ ದೇವರ ಇಲ್ಲಿ ಒಂದು ತಾಯ್ತಿ ಥರ ಕಟ್ಕೊಡ್ತೀವಿ. ಅದು ಅವರು ತುಂಬ ಗುಣಮುಖವಾಗಿ ಮತ್ತೆ ಬರ್ತಾರೆ, ಮತ್ತು ಅವರು ಬೇರೆಯವ್ರಿಗೆ ಹೇಳ್ತಾರೆ, ಒಳ್ಳೆಯದಾಗುತ್ತೆ. ಎಲ್ಲ ಕಡೆಯೂ ಶಾಶ್ವತವಾಗಿ ಇದು ಬಂದಿರತಕ್ಕಂಥ ನೀತಿ ಎಂಬುದು. ಏನೇ ತೊಂದರೆ ಹಾಸ್ಪಿಟ್ಲಿಂದ ತಗೊಂಬರ್ತಾರೆ ಇಲ್ಲಿಗೆ.
ಹೌದು. ದಾಸನೂರು ಹುಚ್ಚಪ್ಪ ಅಂದರೆ ಯಾರು?
ಹುಚ್ಚಪ್ಪ ಅಂದರೆ ನಮ್ಮ ತಾಯಿಯ ತಾತನ ಅಪ್ಪ ಹುಚ್ಚಪ್ಪ, ಅವರೇ ಸ್ನಾಪನೆ ಮಾಡಿದ್ದಿಲ್ಲ. ಅಂದರೆ ನಮಗೂ ಗೊತ್ತಿಲ್ಲ, ನಮ್ಮ ಅಪ್ಪನಿಗೂ ಗೊತ್ತಿಲ್ಲ. ಅವರು ನಮ್ಮ ಅಪ್ಪನಿಗೆ ಗೊತ್ತಿತ್ತೇನೋ, ನಮಗಂತೂ ಗೊತ್ತಿಲ್ಲ. ಹುಚ್ಚಪ್ಪ ಶೆಟ್ರು ಅಂತ ಅವ್ರ ಹೆಸರು. ಹುಚ್ಚಪ್ಪ ಶೆಟ್ರ ಮಗ ದಾಸ್ ಶೆಟ್ರು, ದಾಸ್ ಶೆಟ್ರ ಮಗ ಹುಚ್ಚಪ್ಪ ಶೆಟ್ರು, ಶ್ರೀನಿವಾಸ ಶೆಟ್ರು, ಶ್ರೀನಿವಾಸ ಶೆಟ್ರ ಮಗ ಗೋವಿಂದರಾಜು ಶ್ರೀಧರು, ಹುಚ್ಚ ಶೆಟ್ರ ಮಕ್ಕಳು ಸುಂದರ್ ಭಾಸ್ಕರು, ನಮ್ಮಕ್ಕ ಜನವರ್ ಜಸ್ವಂತು, ಅದೇ ನಮ್ಮ ಸುಂದರಪ್ಪ ಅಂತಿದ್ರು, ಭಾಸ್ಕರ್ ಸುಂದರ, ಸುಂದರ್ ಅವರಿಗೆ ವೆಂಕಟೇಶು ಮಂಜುನಾಥು ಅಂತ, ಭಾಸ್ಕರ್ ಅವರಿಗೆ ವಿಜಯೇಂದ್ರ ಅಂತ. ಇಷ್ಟು ಗಂಡು ಮಕ್ಕಳುಗಳು ನಮ್ಮ ಇದು ಬ್ಲಡ್ ರಿಲೇಷನ್ಸು ನಮ್ಮ ತಾಯಿಗಳು. ಈಗ ಅದನ್ನೆಲ್ಲ ನಾವು ಕಂಟಿನ್ಯೂ ಮಾಡ್ಕೊಂಬರ್ತಾಯಿದ್ದೀವಿ.
ಅವ್ರು ಏನು ವಿಶೇಷತೆ ಇತ್ತು ಅವರಲ್ಲಿ? ಯಾಕಂದರೆ ನಾವು ಪ್ರತಿ ಸಲ ನಾವು ಕಟ್ಟಬೇಕಾದ್ರೆ ದಾಸನೂರು ಹುಚ್ಚಪ್ಪ ಅಂತ ಹೇಳ್ಬಿಟ್ಟು ನಾವು ಹೇಳ್ಬಿಟ್ಟು ಕಟ್ತೀವಿ ನಾವು.
ಹೇಳಿ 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 ಹೇಳಿ. ಹಾಂ, ಈಗಲೂ ನಾವು ಬಾಯ್ ಈಗಲೂ ಅದು ಏನೋ ಒಂದು ನಂಬಿಕೆ ಬಂದ್ಬಿಟ್ರೆ ಅದು ನಾವು ಹೇಳಿದ್ರು, ನಾವು ಅಂದಿದ್ರು ಅದನ್ನು ಅವರೇ ಅದನ್ನು ಇದು ಮಾಡ್ಕೊತಾರೆ.
ಹಾಂ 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 ಹಾಂ
ಹುಚ್ಚಪ್ಪ ಅಂದರೆ ಅವ್ರಿಗೆ ಇದಾಗ್ಬಿಡ್ತದೆ, ಹುಚ್ಚಪ್ಪನ ದೇವಸ್ಥಾನ, ಹುಚ್ಚಪ್ಪನ ದೇವಸ್ಥಾನ ಅಂತಾರೆ.
ಹಾಂ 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 ಹಾಂ
ಬಂಗಾರಗಿರಿ ವಾಸ ನಿಂತ್ಕೊಳ್ಳಿ ಹಾಗೆ ನಿಮ್ಗೆ ಇದು ಮಾಡ್ತಾರೆ. ತಿರುಪತಿ ಶ್ರೀನಿವಾಸನೇ ಇದು.
ಹಾಂ ಹಾಂ
ಅಲ್ಲಿಂದ ಇದು ಶಾಶ್ವತವಾಗಿರೋದು. ಅವರೇ ತಂದು ನೆಲೆಸಿರೋರು ಹುಚ್ಚಪ್ಪ ಶೆಟ್ಟರು.
ಹ್ಞೂ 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 ಹ್ಞೂ
ಅವ್ರು ತಿರುಪತಿ ಆಗ ನಡ್ಕೊಂಡು ಹೋಗ್ಬೇಕಂತಲ್ಲ, ಆಗ ಆಗಿನ ಕಾಲದಲ್ಲಿ ನಡ್ಕೊಂತಾನೆ ಹೋಗ್ತಿದ್ದಾಗ ಭಯನೂ ಇಲ್ವಲ್ಲ.
ಹ್ಞೂ ಹೌದು.
170-80 ವರ್ಷದ ಹಿಂದೆ ಅಲ್ಲಿಂದ ಹೋದಾಗ ಸ್ನಾನ ಮಾಡಿ ಮೇಲೆ ಎದ್ದಾಗ ವಿಗ್ರಹ ಒಳಗಡೆ ಬಂತಿರುತ್ತೆ.
ಹಾಂ ಹಾಂ ಹಾಂ
ಅವರು ಅದನ್ನು ನೋಡಿಬಿಟ್ಟು ಅವ್ರ ಕನಸಲ್ಲಿ ಮಲಗಿದಾಗ ಹೇಳಿ ಈ ಥರ ಒಂದು ಓಪನ್ ಮಾಡ್ಕೊ ಅಲ್ಲಿ ನಿನ್ನ ಜಾಗದಲ್ಲಿ ಒಳ್ಳೆಯದಾಗುತ್ತೆ ಅಂಥೇಳಿ ಮಾಡಿ ಮಾಡಿ ಅದನ್ನು ನಂಬಿಕೆಯಾಗಿ ಕೊನೆಯವರೆಗೂ ಈಗ ನಿರಂತರವಾಗಿ ನಡೆಸ್ಕೊಂಬಂದು ನಾವು ಇದನ್ನು ದೊಡ್ಡದಾಗಿ ಡೆವಲಪ್ ಮಾಡೋದು. 25 ವರ್ಷದಿಂದ ಡೆವಲಪ್ ಆಗೋಯ್ತು ತುಂಬ ಇದು.
ಹೌದು ಹೌದು, ನಿಜ.
ಎಲ್ಲ ಕಡೆ ನಿಮ್ಮ ತಮಿಳ್ನಾಡು, ಕೇರಳ, ಆಂಧ್ರ ಎಲ್ಲ ಸ್ಟೇಟ್ಗಳಿಗೂ ಹೋಗಿದೆ ಇದು. ಮತ್ತು ಒಂದು ಈ ಸಾಮಾನ್ಯವಾಗಿ ಮುಸ್ಲಿಮ್ಸು ಎಲ್ಲೂ ಹೋಗಲ್ಲ, ಹಿಂದೂ ದೇವಾಲಯಗಳಿಗೆ ಎಲ್ಲೂ ಪ್ರವೇಶ ಹೋಗೋದೇ ಇಲ್ಲ ಅವರು.
ಹೋಗೋದಿಲ್ಲ, ಕಮ್ಮಿ ಹೌದು.
ಬಟ್ ನಾವು ಹೋಗ್ತೀವಿ ಅವ್ರ ದೇವಾಲಯಕ್ಕೆ, ಈಗೆಲ್ಲ ಅವರು ಬರೋಲ್ಲ. ಇಲ್ಲಿಗೆ ಅವ್ರು ನಿರಂತರ ಎಲ್ಲ ಬರ್ತಾರೆ, ಕಂಪ್ಲೀಟ್ ಕ್ಯೂಬನ್ನು ಒಂದೇ ಒಂದು ಬಂದ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಾ? ಅದರಿಂದ ಇದು ಇಷ್ಟು ನಡ್ಕೊಂಬರ್ತಾಯಿದೆ, ಒಳ್ಳೇದಾಗ್ತಾಯಿದೆ, ಒಳ್ಳೇದು ಎಲ್ಲ ಕಡೆ ಪ್ರಸಿದ್ಧಿಯಾಗಿ ಬರ್ತಾಯಿದ್ದಾರೆ ಜನ. ಅದಕ್ಕೆ ಕತ್ತೆ ಹಾಲು ಅಂತದೆ, ಅಂದರೆ ಊರ್ಜಿರ್ಗಿ, ಕತ್ತೆನೇ ಊರ್ಜಿರ್ಗಿ ಅನ್ನೋದು.
ಹಾಂ ಹಾಂ
ಆ ಊರ್ಜಿರ್ಗಿ ಹಾಲು ಅದಕ್ಕೆ ಕುಡಿಸ್ತದೆ ಮಕ್ಕಳಿಗೆ ಭಾಳ ಒಳ್ಳೆಯದು.
ಹ್ಞೂ ಹ್ಞೂ.
ಅದಕ್ಕೊಂದು ಟಾನಿಕ್ ಏನೋ ಒಂದು ಇದು ಕೊಟ್ಟಾಗ ಮಕ್ಕಳಿಗೆ ಅದು ಕುಡಿಸ್ಬಿಟ್ಟು ತಗೊಳೋದ್ರೆ ಫೈನ್ ಆಯ್ತು, ನಮ್ಮ ಮಗ ಚೆನ್ನಾಗವ್ರೆ.
ಶಕ್ತಿ ಇರುತ್ತೆ.
ಇಲ್ಲ ಯಂತ್ರ ಹಾಕ್ಬಿಟ್ಟು ಅದು ಕುಡಿಸಿದ್ರೆ ಕ್ಲೋಸ್. ಅದು ಎಂಥ 20,000 50,000 ಖರ್ಚು ಮಾಡಿದ್ರೆ ಮಗಳು ಹುಷಾರು.
ಸುಮಾರು ಎಷ್ಟು ವರ್ಷದಿಂದ ಈ ಪದ್ಧತಿ ಇದೆ ಇಲ್ಲಿ?
ಈಗ ನಾನು ನಿಮ್ಗೆ ಹೇಳ್ತೀನಲ್ಲ, 70-80 ವರ್ಷದ ಮೇಲಾಗಿದೆ.
70 ವರ್ಷ, 70 ವರ್ಷ ಮೇಲೆ ಇದೆ.
ನೀವು ಹೇಳಿದ್ ನಮ್ಮ ತಾತ ಅವರಪ್ಪ ಅನ್ನೋದು ಯಾಕೆ ಹಾಕೊಳ್ಳಿ ನೀವು ಅಂದರೆ ಅವಾಗೆಲ್ಲ ಸಾಕು ಸುಮ್ಮನೆ 4 ಜನ 3 ಜನ ಆಗ ಆಗಿನ ಕಾಲ.
ಹಾಂ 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 ಹೌದು. ಹಾಂ
ಇತ್ತೀಚೆಗೆ ಡೆವಲಪ್ ಆದಿದ್ದು ಒಂದು 25 ವರ್ಷದಿಂದ ಈಚೆ.
ಹೌದು.
20 ನಮ್ಮ ತಂದೆ ನಮ್ಮ ದೊಡ್ಡಪ್ಪ ಇದನ್ನು ಸ್ವಲ್ಪ ಮಾಡ್ಕೊಂಡು ಜೋರಾಗಿ ಬಂದರು.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾವುಗಳು ಎಲ್ಲ ಇದಕ್ಕೆ ಇದು ಮಾಡ್ಕೊಂಡು ನಮ್ಮದೇ ಆದ ಟ್ರಸ್ಟ್ ಮಾಡ್ಕೊಂಡಿದ್ದೀವಿ. ಆ ಟ್ರಸ್ಟಿಂದ ಮಾಡ್ತೀವಿ. ಈಗ ಊಟ ಎಲ್ಲ ಕೊಡಿಸ್ತಾಯಿದ್ದೀವಿ. ಈಗ ಊಟ ಕೊಡಿಸೋದು ಒಂದು 8 ವರ್ಷದಿಂದ ಈಚೆಗೆ. ತಿಂಡಿ ಗಿಂಡಿ ಬೆಳಗ್ಗೆ ತಿಂಡಿ ಕೊಡಿಸ್ತೀವಿ. ಇರೋವರೆಗೂ 2 ಗಂಟೆವರೆಗೆ ಕ್ಲೋಸ್ ಮಾಡಿ 2 ಗಂಟೆ 3 ಗಂಟೆವರೆಗೆ ಕೊಡಿಸ್ಬಿಡ್ತೀವಿ.
ದಿನ ಎಷ್ಟೊತ್ತರಿಂದ ಎಷ್ಟೊತ್ತವರೆಗೂ ತೆರೆದೆ?
ಇದು ಬಾಗಿಲು ಬೆಳಗ್ಗೆ 8 ಗಂಟೆಗೆ ಪೂಜೆ ಆಗುತ್ತೆ.
ಹಾಂ ಹಾಂ
8 ಗಂಟೆ ಪೂಜೆ ಮಾಡ್ಬಿಟ್ಟು ಬಾಗಿಲು ಹಾಕ್ಬಿಡ್ತಾರೆ. ಪುನಃ ಸಾಯಂಕಾಲ 7 ಗಂಟೆ ಮೇಲೆ ಬಾಗಿಲು ತೆಗಿತಾರೆ. ದೀಪ ಹಚ್ಬಿಟ್ಟು ಗಂಧ ಕಡ್ಡಿ ದೀಪ ಕಾಯಿ ಎಲ್ಲ ಹೊಡೆದು ಪೂಜೆ ಮಾಡಿಬಿಟ್ಟು ಮನೆಗೆ ಬರ್ತಾರೆ. ಅನಂತರ ಅದೆಲ್ಲ ಪೂಜೆ ಭಾನುವಾರ, ಗುರುವಾರ, ಮಂಗಳವಾರ ಪ್ರತಿ 3 ದಿವಸಗಳಲ್ಲಿ ನಿರಂತರವಾಗಿ ತೆಗಿತೀವಿ. ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 9 ಗಂಟೆವರೆಗೂ ಇರ್ತೀವಿ. ಈ ಯಂತ್ರಕ್ಕೆ ಬರ್ತಾರೆ ನೋಡಿ, ಪೂಜೆ ಈ ಥರ ಆಯಿತಾ. ಈ ಯಂತ್ರಕ್ಕೆ ಬಂದವರಿಗೆ ಇಲ್ಲೇನು ಮಾಡ್ತೀವಿ, ಪಾಪ ತುಂಬ ಗೊತ್ತಿಲ್ಲದೆ ಬಂದುಬಿಡ್ತಾರೆ. ಈ 3 ವಾರಗಳಲ್ಲಿ ಅಲ್ಲಿ ಕೂತ್ಕೊತೀವಿ. ಯಾವ್ಯಾವ ವಾರ? ಭಾನುವಾರ, ಗುರುವಾರ, ಮಂಗಳವಾರ ಅಲ್ಲಿ ಕೂತ್ಕೊಳ್ಳೋದು. ಬೇರೆ ಕೂತ್ಕೊಳ್ಳೋ ಅಲ್ಲಿ. ಆಗ ಮನೇಲಿ ಇರ್ತೀವಿ, ಶಿಫ್ಟ್ ಮಾಡ್ಕೊತೀವಿ.
ಮನೆಯಿಂದನೇ ಕಟ್ಟೋದು. ಹ್ಞೂ ಹ್ಞೂ
ಆ ಶಿಫ್ಟ್ನವ್ರು ಯಾರಿದ್ದಾರೆ ಅವ್ರು ಬಂದು ಯಂತ್ರ ಹಾಕ್ಕೊಡ್ಬೇಕು.
ಹ್ಞೂ ಹಾಂ ಹಾಂ ಹಾಂ
ಎಷ್ಟೊತ್ತಿನ ರಾತ್ರಿಯೆಲ್ಲ ಬರ್ತಾರೆ ಇಲ್ಲಿಗೆ, ಟೈಮಿಂಗ್ ಇಲ್ಲ.
ಹಾಂ ಹಾಂ ಹೌದು.
ಎಲ್ಲ ಯಾವ ಕಡೆಯಿಂದೆಲ್ಲ ಬಂದುಬಿಡ್ತಾರೆ, ಹುಷಾರು ತಪ್ಪಿಟ್ಟು ಎತ್ಕೊಂಡ್ಬಿಡ್ತಾರೆ ಇಲ್ಲಿಗೆ.
ಹಾಂ
ಆಗ ಎದ್ದು ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಅವ್ರು ಸಾಕ್ತೀವಿ.
ಹಾಂ ಹಾಂ ಮಗು ಮಗು ಕರ್ಕೊಂಡು ಬರ್ಬೇಕಂತಲೇ ಇಲ್ಲ.
ಹೌದು, ಕರ್ಕೊಂಡೋದ್ರೆ ಹಾಕೋದು ಆಗ್ಬೋದು, ಮಗು ಕರ್ಕೊಂಬಂದ್ರು ಆಯ್ತದೆ.
ಹಾಂ
ಕರ್ಕೊಂಬಂದ್ಬಿಟ್ಟು ಆ ಸೀರಿಯಸ್ ಕೇಸ್ ಕರ್ಕೊಂಬಿಟ್ರು ಅಂತೇಳಿ.
ಕರ್ಕೊಬಂದರೆ ಒಳ್ಳೇದು.
ನೀವು ಬೇರೆ ನಾರ್ಮಲಾಗಿರೋದ್ರೆ ಅದೇನು ಕರ್ಕೊಂಡೋಗಿ ಹಾಕ್ಬೋದು.
ಹ್ಞೂ ಹಾಂ ಹಾಂ ಕರ್ಕೊಬರೋದು ಒಳ್ಳೇದು, ಕರ್ಕೊಂಬಂದರೆ ಒಳ್ಳೇದು.
ತುಂಬ ಸೀರಿಯಸ್ ಆದರೆ ಇಲ್ಲಿ ತಗೊಂಬಂದ್ಬಿಡ್ತಾರೆ.
ಹ್ಞೂ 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 ಹಾಂ ಹಾಂ
ಇಷ್ಟು ನಾವು ಮಾಡ್ತಾಯಿದ್ದೀವಿ. ನಮ್ಮ ಕೈಲಾಸ ಸೇವೆ, ಜನಗಳ ಸೇವೆ ಎಲ್ಲ ಮಾಡ್ತಾಯಿದ್ದೀವಿ. ಎಲ್ಲ ಸೋತ್ವಲ್ಲ ಒಂದು 2,000 3,000 5,000 ಕೊಡ್ತೀವಿ.
ಹಾಂ
ಈ ದೇವಸ್ಥಾನಗಳಿಗೆ ಒಂದು 10,000 20,000 ಬಿಲ್ಡಿಂಗ್ಗಳು ಲಕ್ಷಗಟ್ಟಲೆ ಕೊಟ್ಟಿದ್ದೀವಿ. ಬಿಲ್ಡಿಂಗ್ಗಳು ನಮ್ಮ ದಾನ ಧರ್ಮ,
ಹಾಂ ಹಾಂ ಹೌದು.
ನಮ್ದು ಏನು ನಡೀತದೆ ನಮ್ಮ ಟ್ರಸ್ಟಲ್ಲಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಹಾಂ
ಇದುವರೆಗೂ ಹೀಗೆ ನಡೀತಾ ಇದೆ.
ಈ ರಜಾ ಅಂತ ಯಾವತ್ತೂ ಇಲ್ವಾ ಇಲ್ಲಿ?
ಇದಕ್ಕೆ ರಜೆ ಇಲ್ಲ ಸ್ವಾಮಿ. ನಮ್ಮ ಮನೇಲಿ ತೀರೋಗ್ಬಿಟ್ರೆ 12 ದಿವಸ ಬಂದು 13 12 ದಿವಸ ನಾವು ಬಾಗಿಲು ತೆಗೆಯೋದು, ಫುಲ್ ಬಂದ್ ಮಾಡ್ಬಿಡ್ತೀವಲ್ಲ.
ಹಾಂ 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 ಹಾಂ
ನಮ್ಮ ಮನೇಲಿ ತೀರೋದು
ಹಾಂ ಇಲ್ಲಾಂದರೆ ಯಾವಾಗಲೂ ಇರುತ್ತೆ, ಯಾವಾಗಲೂ.
ಇಲ್ಲ ಇಲ್ಲ ಇಲ್ಲ. ಇನ್ನು ಯಾವಾಗಲೂ ಒಂದು ಬೇರೆ ಬೇರೆ ಜನರಲ್ ಅದರ್ಸ್ ತೀರೋದ್ರೆ ಪೂಜೆ ಮಾಡಲ್ಲ.
ಹ್ಞೂ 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 ಹಾಂ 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 ಪೂಜೆ ಮಾತ್ರ ಮಾಡೋದು.
ಆ ಎಣೆ ಎತ್ಕೊಂಡು ಹೋಗೋವರೆಗೂ ನಾವು ಪೂಜೆ ಮಾಡಲ್ಲ. ಇಲ್ಲಿ ಯಂತ್ರ ಉಂಟು, ಪೂಜೆ ಮಾತ್ರ ಮಾಡಲ್ಲ. ತಗೊಂಡು ಹೋದ್ಮೇಲೆ ನಾವೆಲ್ಲ ತೊಳೆದು ಸರ್ ನಿಂತ್ಕೊಳ್ಳಿ ಆಯಿತಾ.
ಹಾಂ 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 ಹ್ಞೂ.
ಇಷ್ಟಪ್ಪ ಈ ಥರ ಕೇಳಿ ಅದನ್ನು ಕೇಳ್ಕೊಳ್ಳಿ ಮೇಲೆ ಹೇಳ್ತಾರೆ ಇದ್ರ ಬಗ್ಗೆ ಏನು ಅಂತ.
ಹಾಂ ಹಾಂ
ನೀವೆಲ್ಲ ಆಫೀಸರ್ಸು ಬಂದು ಹೊರ್ಟೋಗಿದ್ದಾರೆ.
ಹಾಂ
ಹೈಕೋರ್ಟ್ ಜಡ್ಜ್ ಬಂದಿದ್ದಾರೆ ಎಲ್ಲ ಕಡೆ, ಚಾಮರಾಜನಗರ ಜಡ್ಜು, ಕೊಳ್ಳೇಗಾಲ ನರಸೀಪುರ ಜಡ್ಜು, ನಂಜನಗೂಡು ಜಡ್ಜು ಎಲ್ಲ ಬಂದೋಗಿದ್ದಾರೆ.
ಹಾಂ ಹಾಂ ಹಾಂ
AC EC ಎಲ್ಲ ಬಂದಿದ್ದಾರೆ.
ಹಾಂ ಹಾಂ.
ಅದೆಲ್ಲ ಇಲ್ಲ ನಮಗೆ, ನಮಗೆಲ್ಲ ಒಂದೇ.
ಇಲ್ಲ, ನನಗೂ ಅನುಭವ ಆಗಿದೆ.
ನನಗೆ ಅವರು ಇವರು ಅಂತಿಲ್ಲ, ಈ ಬಡತನದಿಂದ ಶ್ರೀಮಂತ ಯಾರೇ ಆಗಲಿ ಒಂದೇ ಮಟ್ಟ ಇದೆ.
ಹಾಂ ಹಾಂ
ನಮ್ಮ ಏನು ಮಾಡಬೇಕು ಅದನ್ನೇ ಮಾಡ್ಕೊಳ್ಳಿ.
ಹಾಂ ಹಾಂ
ಇಷ್ಟು ನಮ್ಮ ತ ನಡ್ಕೊಂಬಂದಿದ್ದೀವಿ ನಾವು. ಇನ್ನೇನು ಭಗವಂತನಲ್ಲ, ಬ್ರಾಹ್ಮಣಲ್ಲ, ಅದು ತುಂಬ ಆಧುನಿಕ ಶಸ್ತ್ರಚಿಕಿತ್ಸೆ ಏನಿಲ್ಲ, ಇಷ್ಟೇ ನಾವು ಮಾಡೋದು.
ಹಾಂ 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 ಹಾಂ. ಒಳ್ಳೆ.
ಏನೋ ಅದು ಪ್ರತೀತಿ ಮಾಡಿ ಹಾಕ್ತೀವಿ, ಒಳ್ಳೇದಾಗುತ್ತೆ.
ಹಾಂ.
ಹೋಗಂಟ ಹುಷಾರಾಯ್ತದೆ ಕೆಲವು.
ಹೌದೌದು.
ಈ ಥರ ನಾವು ನೋಡಿ ಮಟ್ಟಿಗೆ ಈ ಥರ ನಡೀತಾ ಇದೆ.
ಹಾಂ.
ಇನ್ನು ಮುಂದೆ ಇದೆ ಹೋಗ್ತಾಯಿದೆ. ಇನ್ನೇನು ಇದ್ದರೆ ಕೇಳಿ.
ಒಳ್ಳೆ. ಏನಿಲ್ಲ, ನಮಗೆ ವಿಷಯ ತಿಳಿದು ಗೊತ್ತಾಗಬೇಕಾಗಿತ್ತು, ಯಾರು ದಾಸನೂರು ಹುಚ್ಚಪ್ಪ ಅನ್ನೋದು ಗೊತ್ತಾಗಬೇಕಾಗಿತ್ತು ನೀವು ಹೇಳಿದ್ರೆ ಇವತ್ತು.
ಇಷ್ಟೇ ಸರ್, ಏನಿಲ್ಲ.
ಆಮೇಲೆ ತುಂಬ ಜನಕ್ಕೆ ಒಳ್ಳೇದಾಗ್ತಿದೆ. ನಾವು ಇವತ್ತು ಒಳ್ಳೇದಾಗಿದ್ದಕ್ಕೆ ನಾನು ನಿಮ್ಮನ್ನು ಮಾತಾಡ್ಸಕ್ಕೆ ಬಂದೆ.
ಇಲ್ಲ, ನಿಮ್ಮ ಸಂತೋಷ ಒಳ್ಳೇದಾಗಲ್ಲಪ್ಪ, ದೇವರು ಇನ್ನೂ ಚೆನ್ನಾಗಿಟ್ಟಿಲ್ಲ ನಿಮ್ಮನ್ನ ಒಳ್ಳೇದಾಗಲಿ.
ಹಾಂ.
ಇಲ್ಲಿ ತಾಲಿ ಅಥವಾ ತಾಯಿತವನ್ನು ಕಟ್ಟಿಸ್ಕೊಂಡ್ಮೇಲೆ ಪಾಲಿಸಬೇಕಾಗಿರುವಂತಹ ನಿಯಮಗಳೇನು?
ನಿಯಮ ಅಂದರೆ ನಾವು ಹಾಕಿದ 3 ಡೇಸ್ ಜಾಗ ಚೇಂಜ್ ಮಾಡಿ ಮನಿಕೋಬೇಕು ಮನೆ ಒಳಗಡೆ. ಈ ಜಾಗ ಬಿಟ್ಟು ಈ ಜಾಗ, ಇನ್ನೊಂದು ಜಾಗ, 3 ಜಾಗ ಬಿಟ್ಟು ಮನಿಕೋಬೇಕು, ಮಡಿಯಾಗಿರ್ಬೇಕು. ಶೀತ ಮಾಡ್ಕೋಬಾರ್ದು, ಖಾರ ತಿನ್ನಬಾರ್ದು, ಎಂಜಲು ಮಾಡ್ಕೋಬಾರ್ದು. ನಿಮ್ಗೆ ಗೊತ್ತಲ್ಲ ನಿಮಗೆ ಅದೆಲ್ಲ, ಇನ್ನು ಎಕ್ಸ್ಟ್ರಾ ಅವೆಲ್ಲ ಇರಬಾರ್ದು. ಹಾಂ, ಅವೆಲ್ಲ ಮಾಡ್ಕೊಳ್ದೆ ಇದ್ಬಿಟ್ರೆ ಫಸ್ಟ್ ಕ್ಲಾಸ್. ನಮ್ಮ ಈ ದೇವ್ರಿಗೆ ಅದು ಮಾಡಿದ್ರೆ ಅದು ಅನುಕೂಲ ಆಗುತ್ತೆ ಅಂತ ನಮ್ಮ ಹೇಳೋಕ್ಕೆ, ಇನ್ನೇನೂ ಇಲ್ಲ.
ಹಾಂ. ಆಮೇಲೆ ಸಡನ್ ಆಗಿ ಇವಾಗ ಈಗ ಒಂದು ತಾಲಿ ಕಟ್ಸಿರ್ತೀವಿ, ಸಡನ್ ಆಗಿ ಮಗುಗೇನೋ ಮೈಗೆ ಹುಷಾರಿಲ್ಲದಿದ್ದಾಗ ತಿರ್ಗಾ ತಾಲಿನ ಬಿಚ್ಬಿಟ್ಟು ನೆಕ್ಸ್ಟ್ ದಿನ.
ಹೇಳಿ ಹೇಳಿ. ಅಲ್ಲ, ಕಟ್ಬೋದು ಗುರುವಾರ ಭಾನುವಾರ ಅಥವಾ ಮೆನ್ಸನ ಆದರೆ ಆ ತಾಲಿ ಬಿಚ್ಚಿ ಮಾಡಿಬಿಡ್ಬೇಕು.
ಹಾಂ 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 ಹಾಂ
ಅವ್ರು ಮೆನ್ಸನ ಆದರೆ ಬಿಚ್ಚಿ ಮಾಡ್ಬಿಟ್ಟು 4 ನೀರು 5 ನೀರು ಆಗುತ್ತಲ್ಲ, ಅವ್ರು ನೀರ ಸ್ನಾನ ಮಾಡ್ತಾರಲ್ಲ, ಮಾಡಂದ್ರೆ ದೊಡ್ಡವ್ರ ಕೈ ಕಟ್ಸ್ಬೇಕು ಯಾರು.
ಹಾಂ ಹಾಂ.
ಇಷ್ಟೇ ನಿಯಮಗಳು, ಇನ್ನೇನಿಲ್ಲ. ನಿಯಮ ಅಂದರೆ ಇನ್ನೇನಿಲ್ಲ. ಈ ಹೇಳಿದೆ ಈಗ ಎಲ್ಲರೂ ಇರಲ್ಲ, ನಮ್ಮ ಹೇಳಂತ ನಾವು ಹೇಳ್ತೀವಿ ಸರ್ ಎಲ್ರಿಗೂ. ಇದು ಮಾಡಿಬಿಟ್ರೆ ಫಸ್ಟ್ ಕ್ಲಾಸ್,
ಹೌದು ಹೌದು.
ಯಾವ ತೊಂದರೆ ಇರಲ್ಲ.
ಹಾಂ. ಆಮೇಲೆ ಒಂದು ಚಿಕ್ಕದು ಏನೋ ಒಂದು ಇದು ಕೊಡ್ತೀರಾ ಅಲ್ಲಿ, ಬೇರು.
ಬೇರು ಅದು ಕೆಮ್ಮು ವಾಂತಿ ಬಂದರೆ, ಕೆಮ್ಮು ವಾಂತಿ ಇದು ಬಂದರೆ ಅದನ್ನು ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಒಂದು ಸ್ಪೂನ್ ಹಾಲು ಕಾಯಿಸ್ಬಿಟ್ಟು ಕತ್ತಿಂದ ಕಲ್ಲಿಗೆ ಹಾಕೊಂಬಿಟ್ಟು ತೇಯ್ಬೇಕು.
ಹಾಂ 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 ಹಾಂ.
ಆ ಬೇರು ತೇಯ್ದ್ರೆ ರಸ ಬರ್ತದೆ. ಅದು ಬೆಳಗ್ಗೆ ಸಾಯಂಕಾಲ ಒಂದು 3 ದಿವಸ ನೆಕ್ಕಿಸ್ಬಿಟ್ರೆ ಅದು ಸ್ವಲ್ಪ ಸ್ಟಾಪ್ ಆಗೋಯ್ತು.
ಸೂಪರ್. ಹಾಂ
ಅದು ಎಲ್ಲೂ ಸಿಕ್ಕಲ್ಲ ಎಲ್ಲವೇ ಅದು.
ಹಾಂ
ಏನಿದ್ರು ಜಂಗಲ್ಲು ಹುಡುಕ್ಬೇಕು. 1,000 ರೂಪಾಯಿ ಕೊಟ್ಟರೆ ಇರಲ್ಲ ಅದು, ಸರಿ ತರಿಸೋಕ್ಕಾಗಲ್ಲ. ಒಂದೊಂದು ವಾರ ಸಿಕ್ಕದೇ ಇಲ್ಲ. ಒಂದು 3 ದಿವಸ ಮುಂಚಿತವಾಗಿ ಹೇಳ್ಬೇಕು ತಗೊಂಬನ್ನಿ ಅಂತ.
ಹಾಂ
ಸಿಕ್ಕಲ್ಲ ಅದು ಭಾಳ ಇದು. ಅದನ್ನ ನಮ್ಮ ಅವರೇ ಕಂಡುಹಿಡಿದ್ದು ತಾತ. ಆಗ ಅದನ್ನೇನು ಅಂತ ಅನುಭವ ಪಡ್ಕೊಂಡಿದ್ದು ಅವರು, ನಮ್ಗೆ ಗೊತ್ತಿಲ್ಲ. ಅವ್ರು ಮಾಡ್ಕೊಂಬಂದು ನಾವು ಮಾಡ್ಕೊಂಬಂದ್ವಿ. <laughs> ಅದು ಬಿಟ್ಟು ನೀನು
ಹಾಂ. ಮತ್ತೆ ಈ ದಾರದ ಕಟ್ತಿರಲ್ಲ ದಾರ, ಅದಕ್ಕೆ ಅರ್ಶಿನ ಇಕ್ಬೇಕು ಅಂತೀರ, ಆ ಪದ್ಧತಿಗಳೇನಾದ್ರು ಇದ್ರೆ ಅದ್ರ ಬಗ್ಗೆ ಏನಾದ್ರು ಎಕ್ಸ್ಪ್ಲೈನ್ ಮಾಡ್ತೀರಾ?
ಹೇಳಿ ನೀನು. ಹಾಂ, ಅರ್ಶಿನ ಕುಂಕುಮ ಹಾಕಿದ್ರೆ ಒಂದು ಯಾವುದೇ ದೇವರು ಇದಕ್ಕೆಳಗೆ ದುಷ್ಟಶಕ್ತಿಗಳಿಗೆ ಅದು ಬಿದ್ದರೆ ಏನೂ ಬರಲ್ಲ ಅಂತ. ಅದು ಹಿಂಗೆ ಹಾಕಿದಾಗ ಆ ಮಕ್ಕಳಿಗೆ ಆಗಲಿ ಯಾರಿಗಾಗಲಿ ದೃಷ್ಟಿ ಬರಲ್ಲ, ಬೇರೆ ದೃಷ್ಟಿಗಳು ಬೀಳಲ್ಲ. ಅವ್ರ ಮನೆಯವ್ರ ಕಂಡ್ರೆ ಯಾರಿಗಾರು ಆಗಲ್ಲ. ಆ್ಯಕ್ಚುಲಿ ಇನ್ನು ಬೇರೆಯವ್ರಿಗೆ ಏನಾದ್ರು ಓ ಎಷ್ಟು ಚೆನ್ನಾಗದ ಏನು ಈ ಥರ ಈ ಥರ ಎಲ್ಲ ಅನುಭವ ಬರುತ್ತೆ ಅಂದ್ಬಿಟ್ಟು ಅದು ಹಾಕ್ತೀವಿ. ಅದು ಹಾಕ್ಬಿಟ್ಟೆ ಮಾಡೋದು ನಾವು, ಅರ್ಶಿನ ಕುಂಕುಮ ಹಾಕ್ಬಿಟ್ಟೆ ಮಾಡೋದು.
ಹಾಂ, ಈ ನೀರು ಚಿಮ್ಸೋ ಎಸಿತೀರಲ್ಲ, ಹಾಂ ಹಾಂ.
ಇದಾಗಲಿ ಬೆಚ್ಚಬಿಡಲಿ ಅಂತ. ಮಕ್ಕಳು ಬೆಚ್ಚಿದ್ರೆ ಅದೇ ಬೆದರದು ಅಂತ ಅರ್ಥ. ಅದು ಬೆದರ್ಬಿಟ್ರೆ ಕಡಿಮೆ ಆಗೋದು. ಇಷ್ಟು ಬಿಟ್ರೆ ಇನ್ನೇನು ಮೂಢನಂಬಿಕೆ ಅಂದರು ನೀವು ಏನಾದ್ರು ತಿಳ್ಕೊಳ್ಳಿ.
ಇಲ್ಲ, ಅದೇ ನಮಗೆ ಮೂಢನಂಬಿಕೆ ಅವೆಲ್ಲ ನಾನು ಬಿಟ್ಟೇ ಬಿಟ್ಟಿದ್ದೀನಿ. ನನಗೆ ನನ್ನ ಫಸ್ಟ್ ನಾನು ನಂಬ್ತಾ ಇರಲಿಲ್ಲ.
ಕೇಳಿ.
ಆದರೆ ನನಗೆ ಫಸ್ಟ್ ಟೈಮ್ ಒಂದು ನಾವು ಒಂದು ತಾಲಿ ಕಟ್ಸಿದ ಮೇಲೆ ಗುಣ ಆಯ್ತು ನೋಡಿ.
ಹ್ಞೂ,
ಆಮೇಲೆ ತಿರ್ಗಾ ಇನ್ನೊಂದಿನ ನಮಗೆ ಸಡನ್ ವಾಮಿಟ್ ಆದಾಗ ನಮ್ಮ ಮಗುಗೆ ಚೆನ್ನಾಗಿದ್ದಾಳೆ ನೋಡಿ.
ಯಾರು ನಮ್ಗೇನಾ ಚೆನ್ನಾಗಿದೆ ಈಗ? ಈಗ ಹೋಗಿ ಎಲ್ಲಿ ಕರ್ಕೊಂಬಂದಿರ?
ಹಾಂ, ಇಲ್ಲೇ ನೋಡಿ.
ಎಲ್ಲಿ ಪೆನ್ಸಿಲ್ ಹಾಕಾಯ್ತಾ?
ಆಯಿತು ತಾನು.
ಕರ್ಕೊಂಬಂದಿರ?
ಆವತ್ತಿಂದ ನನಗೊಂದು ನಂಬಿಕೆ.
ಹ್ಞೂ,
ಇವತ್ತಿನ ನಾನು ಹೆಚ್ಚು ಕಮ್ಮಿ ಅಂದರೂ ನಾವು Daasanuru Hucchappa ಅಂತ ಹೆಸರು ಹೇಳ್ಬಿಟ್ಟು ಮತ್ತೆ ಅದನ್ನ ಕಟ್ತೀವಿ.
ಬನ್ನಿ ಬನ್ನಿ. ಹ್ಞೂ, ಚೆನ್ನಾಗಿ ಮಗ ಅಮ್ಮ ಚೆನ್ನಾಗಿದೆ.
ಮಾತಾಡು. ಅಲ್ಲೇ ಅಲ್ಲೇ ಮಗಳು ಮಗಳು. ಹಾಂ ಹಾಂ ಹಾಂ
ಅಲ್ಲಿ ಈಗ ಈ ತಲೆ ಹಾಕ್ತದೆ ಈಗ.
ಹಾಕ್ಸ್ರಿ.
ಏ ಇನ್ನೊಂದು ಎರಡು ಕಪ್ಪು ಬೇರೆ ತಗೊಂಬ. ಕೃಷ್ಣ ಕೃಷ್ಣ, ಇನ್ನೊಂದೆರಡು ಕಪ್ಪು ಬೇರೆ ತಗೊಂಬಂದ್ರು.
ಕಪ್ಪು ಬೇರೆ.
ಹ್ಞೂ, ಬೇಕು ಅರ್ಜೆಂಟ್. ಹ್ಞೂ, ಸ್ವಲ್ಪ ಈ ಶೀತ ಆಗಬಾರ್ದು ಆ ಥರ ನೋಡ್ಕೊಳ್ಳಿ.
ಹಾಂ
ಒಂದು 5 ವರ್ಷ 6 ವರ್ಷ ಗಂಟು ಮಕ್ಕಳು ಸ್ವಲ್ಪ ನೋಡ್ಕೊಬರ್ತಾರೆ ಹಿಂಗೆ.
ಹಾಂ.
ಹಾಂ
ಇಲ್ಲ, ಇವಾಗ ಏನಾದ್ರೂ Daasanuru Hucchappa ಅಂತ ಹೇಳಿ ಒಂದ್ ರೀತಿ.
ಹಾಂ, ಹಾಗಾದಾಗ ಇವ್ರು ಸ್ವಲ್ಪ ಮಳೆಗಿದ್ಬಿಟ್ರೆ ಸಾಕು. ಇನ್ನು 3 ದಿವಸ 4 ದಿವಸ ಮಳೆಗೆ ಶೀತ ಗೀತ ತಿನ್ನಿಸ್ಬೇಡಿ. ಅದಕ್ಕೆ ಬೇಕ್ರಿ ಐಟಮ್ ಏನೂ ಕೊಡಬೇಡಿ. ಈಗ ಯಾವುದು ಏನು ಬಂದಿದೆಯಲ್ಲ, ಬಟ್ ಏನಿದೆ ಪಾನಿಪುರಿ, ಗೋಬಿ, ಕುರ್ಕುರೆ, ಲೇಸು ಇಂಥವು ಯಾವುದೂ ಐಟಮ್ ಕೊಡಬೇಡಿ. ಅದು ಅವ್ರಿಗೆ ಕೊಡ ಮಡಿಕೊಳ್ಳಿ, ಅವ್ರಿಗೆ ಕೊಡ ಮಡಿಕೊಳ್ಳಿ, ಜಾಸ್ತಿ ಮಡಿಕೊಳ್ಳಿ ಜಾಸ್ತಿ. ಹಲೋ,
ಹೇಗೆ ಬರ್ಬೇಕು ಇಲ್ಲಿಗೆ? ಇಲ್ಲಿ ಬಸ್ ಸಿಗುತ್ತಾ ಇಲ್ಲಿ ಈ ಊರಿಗೆ ಬರೋಕ್ಕೆ?
ಬಸ್ಗಳು ಬೇಕಾಷ್ಟಿದೆ, ಆಟೋಗಳಿದೆ.
ಹಾಂ, ಎಲ್ಲಿಂದ ಬರ್ಬೋದು?
ನೀವು ಉಮ್ಮತ್ತೂರು ಇಳಿದ್ರು ಆಟೋಗಳಿರ್ತವೆ.
ಬಸ್ ಇದೆ?
ಭಾನುವಾರ ಗುರುವಾರ ಅಲ್ಲ ಆಟೋಗಳು ಸಿಗ್ತವೆ.
ಹಾಂ ಹಾಂ ಹಾಂ
ಈ ಪಣೆಗಳಿದ್ರೆ ಎನಿ ಟೈಮ್ ಬರ್ತವೆ ಬಸ್ಸು.
ಹಾಂ ಹಾಂ ಹಾಂ.
ಬದಲಂಗಪ್ಪ ಪಣೆಗಳು ನೀವು ರೈಲ್ವೆ ಸ್ಟೇಷನ್ ಇದೆಯಲ್ಲ, ಹೇಳಿ.
ಈಗ ಇಲ್ಲಿಗೆ ಬರಬೇಕಂದ್ರೆ
ಏ ಸ್ವಲ್ಪ ಮೆಚ್ಚ ಮಾತಾಡು ನೀನು, ಹೇಳಿ.
ಹಾಂ, ಈಗ ಕೊಳ್ಳೇಗಾಲದಿಂದ ಬಂದ್ರೆ ಹತ್ರನ, ಮೂಗೂರಿಂದ ಬಂದ್ರೆ ಹತ್ರನ, ಎಲ್ಲಿಂದ ಬರ್ಬೇಕು ಈ ಕಡೆ
ನೀವು ಕೊಳ್ಳೇಗಾಲ, ಬೆಂಗಳೂರಿಂದ ಕೊಳ್ಳೇಗಾಲದಿಂದ ಬಂದ್ಬಿಡು ಹತ್ರ ಹತ್ರ.
ಹತ್ರ? ಹ್ಞೂ. ಮೈಸೂರಿಂದ ಬರೋರು ಇಲ್ಲಿಗೆ ಹೇಗೆ?
ಮೈಸೂರು ಓ ಬೇಜಾನು ಬರ್ತಾರೆ ಟ್ರೈನ್ ಹೋಗಿ ಏನೋ ಬಸ್ ಕಳ್ಕೊಂಡು.
ಹಾಂ, ಬಸ್ ಇದೆಯಾ ನೇರವಾಗಿ ಇಲ್ಲಿಗೆ?
ಬಸ್ ಡೈರೆಕ್ಟ್ ಇಲ್ಲ ಸರ್, ಕಟ್ಟು ಬಳೆ ಬದಲಂಗಪ್ಪಯಿಂದ ಬರ್ತವೆ. ನಗರ ಟು ನಮ್ಮೂರು ಜಾಸ್ತಿ, ಈ ಕಡೆ ಸಂತಮಳ್ಳಿ ಡೈರೆಕ್ಟ್ ಇಲ್ಲ, ಟ್ರೈನ್ ಬಂದರೆ ಅಲ್ಲಿ ಇಳಿದ್ಬಿಟ್ಟು ಟ್ರೈನ್ ಬಸ್ ಇದೆ.
ಹ್ಞೂ. ಹಾಂ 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 ಹಾಂ.
ಆಟೋಗಳಿದೆ, ಆಟೋ ಬೇಜಾನ್ಸ್ ಇದೆ. ಇಷ್ಟು ನಡೀತಾ ಇದೆ ನಮ್ಮದು.
ಹಾಂ, thank you.
ಇನ್ನು ಇದರಲ್ಲೇನು ಲೋಪ ದೋಷ ಏನಿಲ್ಲ.
ಹಾಂ
ನಾನು ನೋಡ್ಕೊಂಬಂದು ನನ್ನದೇ ಸರ್ವೀಸು.
ಹಾಂ
ಈಗ ನನಗೆ 70ಕ್ಕೆ 4 ತಿಂಗಳು ಕಡಿಮೆ ಆಗಿದೆ ವರ್ಷಕ್ಕೆ.
ಹಾಂ ಹಾಂ
ನನಗೆ ಅಲ್ಲಿ ಹೆಚ್ಚು ಕಡಿಮೆ 43 ವರ್ಷ 42 ವರ್ಷ ಸರ್ವೀಸ್ ನಂಗಾಗಿದೆ.
ಹಾಂ
ನಾನು ಎಜುಕೇಷನ್ ಮೈಸೂರಲ್ಲಿ ಓದ್ತಾಯಿದ್ದೆ.
ಹಾಂ ಹಾಂ
ನಾನು ಮೈಸೂರಲ್ಲಿ 16 ವರ್ಷ ಸರ್ವೀಸ್ ನಂಗೆ.
ಹಾಂ
ಮಾಸ್ಟರ್ ಡಿಗ್ರಿ ಮಾಡ್ತಿದ್ದೆ ಗಂಗೋತ್ರಿಯಿಂದ.
ಹಾಂ
ಅದೇ ಅಲ್ಲ, ಇದು ಊರಿಗೆ ಬಂದಾಗ ಈ ಕಸಬು ಮಾಡ್ತೀವಿ.
ಹಾಂ
ನಮ್ಮ ದೊಡ್ಡಪ್ಪ ನಾನು ಕೂಡ್ಸ್ಕೊಂಡು ಕಳ್ಸ್ಕೊಡ್ತಿದ್ದಾರೆ, ಕಲ್ತ್ಕಪ್ಪ ಅಂತ ನೋಡ್ಕಪ್ಪ ಅಂತ.
ಹಾಂ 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 ಹಾಂ. ನಿಮಗೆ ಹುಚ್ಚಪ್ಪನವ್ರು ಏನಾಗಬೇಕು? ದೊಡ್ಡಪ್ಪ? ಹುಚ್ಚಪ್ಪ ದೊಡ್ಡಪ್ಪ ಆಗಬೇಕು.
ದೊಡ್ಡಪ್ಪ, ಈ ಹುಚ್ಚಪ್ಪ ಅಂದ್ರೆ ದೊಡ್ಡಪ್ಪ. ಹಾಂ, ಡಿ ಶ್ರೀನಿವಾಸ ಶೆಟ್ಟರು, ಹುಚ್ಚಪ್ಪ ಶೆಟ್ಟರು ಇಬ್ಬರು ಅಣ್ಣ ತಮ್ಮಂದಿರು.
ಹಾಂ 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 ಹಾಂ
ಹುಚ್ಚಪ್ಪ ಶೆಟ್ಟರು ಫಾದರು ದಾಸಪ್ಪ ಶೆಟ್ಟರು, ದಾಸಪ್ಪ ಶೆಟ್ಟರು ಫಾದರು ಹುಚ್ಚಪ್ಪ ಶೆಟ್ಟರು.
ಹಾಂ ಹ್ಞೂ ಹಾಂ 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 ಹಾಂ
ಅರ್ಥ ಆಯ್ತಾ?
ಹಾಂ.
ಎಷ್ಟೆಲ್ಲ ಆಯ್ತು ಲೆಕ್ಕ ಹಾಕೋದು?
ಹೌದು ಹೌದು ಹೌದು.
ಹಾಂ, ನಮ್ಮ ಇದ್ರ ಪ್ರಕಾರ.
ಹಾಂ
ಇನ್ನು ವಿಶೇಷವಾದಂಥ ಏನಿಲ್ಲ. ಮಾಮೂಲು ನವರಾತ್ರಿಯಾಗ ಒಂದು ಜಾತ್ರೆ ಆಗುತ್ತೆ.
ಹಾಂ
ಪ್ರತಿ ನವರಾತ್ರಿ ಅಮಾವಾಸ್ಯೆಗಳು ಮಾಮೂಲು ಪೂಜೆ ಪುನಸ್ಕಾರ ನಡೀತದೆ.
ಹಾಂ ಹಾಂ
ಮೆರವಣಿಗೆ, ರಸಪ್ನಿ ಮೆರವಣಿಗೆ ಮಾಡ್ತೀವಿ.
ಹಾಂ
ಈ ಜನವರಿಗೆ ಒಂದು ಹಬ್ಬ ಇದೆ ನಮ್ಮ ಹತ್ರ, ಅಲ್ವಲ್ಲ, ಬಂಡಿ ಜಾತ್ರೆ ಅಂತ, ದೊಡ್ಡಮ್ಮತಾಯಿ ಜಾತ್ರೆ.
ಹಾಂ ಹಾಂ
ಅವತ್ತು ಆದ ಬೆಳಗ್ಗೆ ನಮ್ಮದೊಂದು ಮೆರವಣಿಗೆ ಆಗುತ್ತೆ.
ಹಾಂ
3-4 ಮೆರವಣಿಗೆ ನಡೀತದೆ ನಮ್ಮದು.
ಹಾಂ ಹ್ಞೂ ಹಾಂ. Thank you sir. Number ಏನಾದ್ರು ಸಿಗುತ್ತಾ ಇಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ? ನಂಬರ್ ಆದರೂ?
ನನಗೆ ಮಾಡಿ, ನನಗೆ ಮಾಡಿ ಮಾಡಿ ನಂದು ಕೊಡಪ್ಪ, ಅಕ್ಷರ ಕೊಡೋರು.
ಹಾಂ, ನಂಬರ್. ಹಾಂ.
73 53 68 99 88 DS Sridhar Gudimane ಅಂತ.
ಹ್ಞೂ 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 ಈಗ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು ಯಾರೇ ಯಾರೇ ಇದ್ದರು.
ಓ ಕಂತ No mention.
Thank you sir. ಹ್ಞೂ ಹ್ಞೂ.